ಪ್ರಜಾ ಜಗತ್ತು ವಾರ್ತೆಗಳು. ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ.
ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ತುಮರಿಕೊಪ್ಪ ಗ್ರಾಮ. ಈ ಗ್ರಾಮದಲ್ಲಿ ಮಳೆಗಾಲ ಬಂತು ಅಂದರೆ ಎಲ್ಲೆಡೆನೂ ಕಸ ಚೆಲ್ಲಿರುತ್ತೆ. ಮೊನ್ನೆ ಒಂದು JCB ತರಿಸಿ ಸುಮ್ಮನೆ ಒಂದು ಕಡೆ ಕಸ ಎತ್ತದಂಗೆ ಮಾಡಿ, ಈ JCBಗೆ ಒಂದು ತಾಸಿಗೊಮ್ಮೆ ದುಡ್ಡು ಕೊಟ್ಟು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ದುಡ್ಡನ್ನು ನುಂಗ್ತಾ ಇದ್ದಾರೆ. ಸರ್ಕಾರಿ ದುಡ್ಡನ್ನು ನುಂಗಿ ಎಲ್ಲೂ ರೋಡ್ಗಳನ್ನು ಮಾಡ್ತಾ ಇಲ್ಲ, ಗಟರ್ಗಳನ್ನು ಕ್ಲೀನ್ ಮಾಡ್ತಾ ಇಲ್ಲ, ಎಲ್ಲೆಲ್ಲೂ ಸ್ವಚ್ಛತೆ ಇಲ್ಲ. ಸೊಳ್ಳೆಗಳು ಬರ್ತವೆ, ಎಲ್ಲರಿಗೂ ರೋಗ ಉತ್ಪತ್ತಿ ಆಗ್ತದೆ. ಇದನ್ನು ನೋಡಿದರೆ ತುಂಬ ಬೇಜಾರಾಗುತ್ತೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಎಚ್ಚೆತ್ತುಕೊಳ್ಳಿ. ನೀವು ಇದನ್ನು ಸರಿ ಮಾಡಲಿಲ್ಲ ಅಂತಂದರೆ ನಿಮ್ಮ ವಿರುದ್ಧ ಮತ್ತೆ ಹೋರಾಟ ಅಲ್ಲಿ ಜನತೆ ಮಾಡಬೇಕಾಗತ್ತೆ. ಹುಷಾರಾಗಿರಿ. ಇದು ನೋಡಿ ಬಸ್ ಸ್ಟ್ಯಾಂಡು, ತುಮರಿಕೊಪ್ಪ ಒಂದು ಬಸ್ ತಂಗುದಾಣ. ಈ ಬಸ್ ಸ್ಟ್ಯಾಂಡು ಅಲ್ಲಿ ಕಾಡಾಗಿದೆ. ಬಸ್ ಸ್ಟ್ಯಾಂಡ್ ಅಲ್ಲ, ಅದು ಒಂದು ಕಾಡಿನ ಅವತಾರ ಎತ್ತಿದೆ. ಈ ಕಾಡಿನಲ್ಲಿ ಜನ ಹೇಗೆ ನಿಲ್ಲಬೇಕು? ಇದು ನೋಡಿ, ನೀರು, ಶುದ್ಧ ನೀರು ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ಈ ಒಂದು ವ್ಯವಸ್ಥೆ ಮಾಡಿದರೆ ಇದು ಸರಿ ಇಲ್ಲ.
ಪ್ರಜಾ ಜಗತ್ತು ವಾರ್ತೆಗಳು.